ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಶೋ ಅವರಿಗೆ ಒಬ್ಬರು ಪ್ರಶ್ನೆ ಕೇಳ್ತಾರೆ. Where there is a will, there is a way. ಈ ಒಂದು ನಾಣ್ಣುಡಿಯ ಅರ್ಥ ಹೇಳ್ರಿ ಅಂತ ಕೇಳಿದರು. ಪ್ರಪಂಚದ ಎಲ್ಲ ಭಾಷೆಗಳಲ್ಲೂ ಎಲ್ಲ ಸಂಸ್ಕೃತಿಗಳಲ್ಲೂ ಸಹ ಮನಸ್ಸಿದ್ದಲ್ಲಿ ಮಾರ್ಗ ಅಂತ ನಾಣ್ಣುಡಿಗಳು, ಗಾದೆ ಮಾತುಗಳು ಕಟ್ಟಿದ್ದಾರೆ. ಆದರೆ ಅದರ ಮಾನಸಿಕತೆಯೊಳಗೆ ಯಾರೂ ಸಹ ಇಣುಕಿ ನೋಡಲಿಲ್ಲ. ವಿಲ್ ಅಂದರೆ ಇಚ್ಛಾಶಕ್ತಿ ತನ್ನದೇ ಆದ ಮಾರ್ಗವನ್ನು ಸೃಷ್ಟಿ ಮಾಡ್ತದೆ. ಇಚ್ಛಾಶಕ್ತಿ ತನ್ನದೇ ಆದ ಮಾರ್ಗವನ್ನು ಸೃಷ್ಟಿ ಮಾಡ್ತದೆ. ಯಾಕಂದರೆ ಅದು ನಿಮ್ಮನ್ನು ನಿಮ್ಮಿಂದ ದೂರ ಕರೆದೊಯ್ಯುತ್ತದೆ. ನನ್ನನ್ನು ಕೇಳಿದ್ರೆ, ಓಶೋ ಅವರು ಹೇಳ್ತಾರೆ, ನನ್ನನ್ನು ಕೇಳಿದರೆ ನಾನು ಆ ನಾಣ್ಣುಡಿಯನ್ನು no will no way and you are at home. ಇಚ್ಛಾಶಕ್ತಿ ಇಲ್ಲ, ಮಾರ್ಗವೂ ಇಲ್ಲವಾದಾಗ ನೀವು ಸ್ವಗೃಹದಲ್ಲಿ ಇರ್ತೀರಿ. ನೋಡಿರಿ, ಇಚ್ಛಾಶಕ್ತಿನೂ ಇಲ್ಲ, ಅದು ಯಾವ ಮಾರ್ಗಲಿ ಹೋಗ್ಬೇಕನ್ನೋದು ಮಾರ್ಗ ಹುಡುಕ್ಯಾಡೋದು ಮಾರ್ಗನೂ ಬೇಡ. ಆವಾಗ ನೀವು ನಿಮ್ಮ ಮನ್ಯಾಗ ನೀವು ಸ್ವಗೃಹದಾಗ ಇರ್ತೀರಿ, ನಿಮ್ಮಲ್ಲಿ ನೀವು ಇರ್ತೀರಿ. ನಿಮ್ಮಲ್ಲಿ ನೀವು ಇರೋದು ಭಾಳ ಮುಖ್ಯ ಅಂತ ಅವ್ರು ಯಾವಾಗಲೂ ಹೇಳ್ತಾ ಬಂದಿರೋದು. ನಿಮ್ಮಲ್ಲಿ ನೀವು ಇರಲಿಕ್ಕೆ ಪ್ರಾರಂಭ ಮಾಡಿದಾಗ, ನಿಮ್ಮನ್ನು ನೀವು ಅರ್ಥೈಸಿಕೊಂಡಾಗ ಜಗತ್ತೆಲ್ಲ ಅರ್ಥೈಸಿಕೊಂಡಂತೆ. ಜಗತ್ತಿನ ಅಂಶ ರೂಪವೇ ನೀವು ಆಗಿರುವಾಗ ನಿಮ್ಮನ್ನು ನೀವು ಮೊದಲ ಅರ್ಥೈಸಿಕೊಳ್ಳುವುದು, ನಿಮ್ಮನ್ನು ನೀವು ನೋಡಿಕೊಳ್ಳುವುದು ಮೊದಲಾಗಬೇಕು ಎಂಬುದಾಗಿ ಓಶೋ ಅವರು ಹೇಳ್ತಾರೆ. ಅನಗತ್ಯವಾಗಿ ಪ್ರಪಂಚವೆಲ್ಲ ಸುತ್ತಾಡುವ ಅಗತ್ಯ ಏನಿದೆ? ಯಾಕೆಂದರೆ ಯಾವುದೇ ಮಾರ್ಗ ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯಲಾರದು. ಬೇಕಾದ ಮಾರ್ಗ ಹಿಡಿದ್ರೂ ಕೂಡ ನಿಮ್ಗೆ ಎಲ್ಲಿಗೂ ಕರೆದೊಯ್ಯೋದಿಲ್ಲದು. ನೀವು ನಿಂತಲ್ಲೇ ನಿಂತಿರ್ತೀರಿ. ಇಚ್ಛಾಶಕ್ತಿಯು ಸಹ ನಿಮ್ಮನ್ನು ನೀವು ಗೆದ್ದಾಗಲೂ ಸಹ ನಿರಾಶೆ, ದುಃಖ ಹಾಗೂ ಅಸಫಲತೆ ಬಿಟ್ಟು ನಿಮಗೆ ಮತ್ತೆಲ್ಲಿಯೂ ಅದು ಕರೆದೊಯ್ಯೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ನಥಿಂಗ್ ಸಕ್ಸೀಡ್ಸ್ ಲೈಕ್ ಸಕ್ಸಸ್, ಯಶಸ್ಸಿನಂತೆ ಮತ್ಯಾವುದೂ ಸಹ ಯಶಸ್ವಿ ಆಗದು ಎಂಬ ಮತ್ತೊಂದು ನಾಣ್ಣುಡಿ ಇದೆ. ಆದರೆ ಓಶೋ ಅವರು ಹೇಳ್ತಾರೆ ಅವರ ಅನುಭವದಂತೆ, ನಥಿಂಗ್ ಫೇಲ್ಸ್ ಲೈಕ್ ಸಕ್ಸಸ್, ಯಶಸ್ಸಿನಂತೆ ಮತ್ತಾವುದು ಸೋಲುವುದಿಲ್ಲ ಅಂತ ಹೇಳ್ತಾರೆ. ಯಶಸ್ಸಿನಂತೆ ಮತ್ತಾವುದು ಸೋಲುವುದಿಲ್ಲ. ಆದರೆ ನಾವು ಎಂಥ ಅಪ್ರಾಮಾಣಿಕರಾಗಿದ್ದೀವಿ, ಸೋಗುಗಾರರಾಗಿದ್ದೀವಿ ಅಂತಂದರೆ, ಗೆದ್ದಾಗಲೂ ನಾವು ಏನನ್ನೋ ಏನನ್ನೂ ಪಡೆಯಲಿಲ್ಲ. ಬದಲಾಗಿ ಯಶಸ್ಸಿನ ಈ ಮೂರ್ಖ ಕಲ್ಪನೆ ನಮ್ಮ ಇಡೀ ಜೀವನ, ಅದರ ಎಲ್ಲ ಗೀತೆಗಳನ್ನು, ಎಲ್ಲ ಕವಿತೆಗಳನ್ನು, ಎಲ್ಲ ನಲಿವನ್ನು ಕೂಡ ಕಸಿದುಕೊಂಡಿದೆ. ಯಶಸ್ಸಿನ ಈ ಸುಳ್ಳು ದೇವತೆಯ ಮುಂದೆ ನಮ್ಮನ್ನು ನಾವೇ ಬಲಿಕೊಟ್ಟುಕೊಂಡಿದ್ದೇವೆ. ನಮಗೆ ಸಿಕ್ಕಿರೋದಾದರೂ ಏನು ಅಂತ ಆಮೇಲೆ ಅವನು ವಿಚಾರ ಮಾಡ್ತಾನೆ. ನಮಗೆ ಏನು ಸಿಕ್ತು? ಹೌಸಿಗಡಿ ಮನುಷ್ಯ ಹಾದಿ ಹೆಣ ಅಂತ. ಅದಕ್ಕೆ ಅದ್ರ ಹೌಸ್ನಾಗ ಇರೋದು ಒಂದೇ ಆಯಿತು. ಯಶಸ್ಸು ಸಿಕ್ತು, ಜನ ಎಲ್ಲ ನನಗೆ ವಾವಾ ಅಂದರು. ಇಷ್ಟನ್ನು ಬಿಟ್ಟರೆ ನಿನ್ನೊಳಗೆ ನೀನು ಆನಂದವನ್ನು ಕಂಡುಕೊಂಡಿದೀಯಾ ಅಂತ ಕೇಳ್ತಾರೆ ಅವರು. ನಾನು ಗೆದ್ದೆ, ಇದು ಒಂದೇ ಶಬ್ದ ನಿನಗೆ ಅಷ್ಟು ಏನೋ ಒಂದು ಸ್ವಲ್ಪ ಖುಷಿ ಕೊಡ್ತಾ ಅಷ್ಟೆ. ಆದರೆ ಹೊರಗಿನಿಂದ ಅದು ಹಾಗೆ ತೋರ್ತದೆ ಅಷ್ಟೆ, ಗೆದ್ದಂಗೆ. ಆದರೆ ಆಂತರಿಕವಾಗಿ ಅನುಭವ ಏನಂದರೆ ಯಶಸ್ಸಿನಂತೆ ಮತ್ತಾವುದೂ ಸೋಲುವುದಿಲ್ಲ. ನೀನು ಯಶಸ್ಸನ್ನು ಪಡ್ಕೊಂಡಿಯಲ್ಲ, ಅದು ಒಂದು ದಿನ ಕೆಳಗಿಳೀತದೆ, ಅದು ನಿನ್ನನ್ನು ಸೋಲು ಕಾಣಿಸಿಕೊಡ್ತದೆ ಅಂತ ತಿಳ್ಕೊಂಡು. ಅದಕ್ಕೆ ಅಂಥ ಯಶಸ್ಸಿನಂಥ ಸೋಲು ಮತ್ತೊಂದಿಲ್ಲ ಅಂತ ಹೇಳ್ತಾರೆ ಅವರು. ಈ ಒಂದು ಇಚ್ಛಾಶಕ್ತಿ ಏನಿದೆ, ಈ will power ಅಂತಾರೆ ನೋಡ್ರಿ, will power ಇರಬೇಕು, ಅದನ್ನು ಸಾಧಿಸಬೇಕು, ಅದನ್ನು ಹೊಂದಲು, ಅದನ್ನು ಪಡೆದುಕೊಳ್ಳಲು ಅದು will power ಸಹಾಯ ಮಾಡ್ತದೆ. ಇಚ್ಛಾಶಕ್ತಿ ತೀವ್ರವಾಗಿರಬೇಕು ಅಂತ ಹೇಳ್ತಾರೆ. ಮನಸ್ಸಿದ್ದಲ್ಲಿ ಮಾರ್ಗ ಇದ್ದೇ ಇರ್ತದೆ, ಮುನ್ನುಗ್ಗು, ಮಾಡು, ದುಡಿ, ಪಡಿ ಅದನ್ನು ಅಂತ ತಿಳ್ಕೊಂಡು. ಆ ಮಾರ್ಗಗಳಲ್ಲೇನೋ, ಆ ಮಾರ್ಗವನ್ನೇನೋ ಕಂಡು ಹಿಡಿದಿದ್ದೀರಿ, ಹಿಡಿತೀರಿ, ಆದರೆ ಅವು ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲ. ಅವು ನಿಮ್ಮನ್ನು ಎಲ್ಲಿನೂ ಮುಂದೆ ಕರೆದೊಯ್ಯೋದಿಲ್ಲ. ಅವೆಲ್ಲ ಡೆಡ್ ಎಂಡ್ ಸ್ಟ್ರೀಟ್ಗಳು, ಅವು ಸತ್ತಂಥ ಮಾರ್ಗಗಳು, ಸತ್ತಂಥ ಕೊನೆಗಳು. ಅದಕ್ಕೆ ಅವು ಎಲ್ಲಿಯೂ ನಿಮಗೆ ಮುಂದಕ್ಕೆ ಕರೆದೊಯ್ಯುವುದಿಲ್ಲ. ಮುಂದಕ್ಕೆ ಹಾದಿ ಇಲ್ಲದ ರಸ್ತೆಗಳವು. ಯಾವ ಗೆಲುವು, ಯಶಸ್ಸು. ಈ ಮಧ್ಯೆ ನಿಮ್ಮ ಜೀವನ ನಿಮ್ಮ ಕೈಗಳ ಮೂಲಕ ಜಾರಿ ಹೋಗ್ತಾ ಇರ್ತದೆ. ಆದರೆ ಇಚ್ಛಾಶಕ್ತಿಯನ್ನು ಸಾವಿರಾರು ಚಿಂತಕರು, ತರ್ಕಶಾಸ್ತ್ರಜ್ಞರು ಅವರ ಆಂತರಿಕ ವಾಸ್ತವಕ್ಕೆ ಗಮನ ಕೊಡಲಾರ್ದೆ ಅದನ್ನು ಅನುಮೋದನೆ ಮಾಡಿದರು. ಸಂಗೀತಕಾರ ಹಾಡಿ ಸಾಧಿಸಬೇಕು ಅಂತ ಸಾಹಿತಿ ಬರೆದು ಸಾಧಿಸಬೇಕು ಅಂತ, ಯಾವ ಚಿತ್ರಕಾರ ಚಿತ್ರವನ್ನು ತೆಗೆದು ಸಾಧಿಸಬೇಕು ಅಂತ ಅವರು ಆ ಕಡೆನೇ ಪ್ರಯತ್ನವನ್ನು ಮಾಡಿದರು, ತಮ್ಮನ್ನು ಕತ್ತಲೊಳಗೆ ಇಟ್ಬಿಟ್ರು. ಅದಕ್ಕೆ ಓಶೋರು ಹೇಳ್ತಾರೆ, ಮೊದಲು ತಮ್ಮನ್ನು ತಾವು ಅರ್ಥೈಸಿಕೊಳ್ಬೇಕು, ತಮ್ಮೊಳಗೆ ತಾವು ಇಳಿಬೇಕು, ಆ ಆನಂದದ ಕ್ಷಣಗಳನ್ನು ಅನುಭವಿಸಬೇಕು. ಅದರಿಂದಲೇ ನಿಜವಾದ ಸಕ್ಸಸ್ಸು, ಅದರಿಂದಲೇ ನಾವು ಗೆಲುವಾಗಿವಿ ಅನ್ನುವಂಥ ತೃಪ್ತಿ. ಅದಕ್ಕೆ ತೃಪ್ತಿ ಕೊಡಲಾರದ ಎಷ್ಟೊಂದು ಯಶಸ್ಸುಗಳು ಏನು ಮಾಡಲಿಕ್ಕೆ ಅಂತ ಕೇಳ್ತಾರೆ ಅವರು. ಅದಕ್ಕೆ ಶರಣರು ಎಷ್ಟು ತೃಪ್ತವಾಗಿದ್ದರು ನೋಡ್ರಿ, ಯಾವ ಆಸೆ ಇಲ್ಲದೆ ಆಮಿಷವಿರಲಾರ್ದೆ. ಈ ಎಲ್ಲ ನಮ್ಮ ಸುತ್ತ ನಾವು ನೆರವುಕೊಂಡಿವೇನು ವಸ್ತುಗಳದಾವ, ಈ ಮನೆ, ಹೊಲ, ವಸ್ತು, ಒಡವೆ, ಬಂಗಾರ, ಬೆಳ್ಳಿ, ಅದು ಇದು, ಕುರ್ಚಿ, ಇದು ಹುದ್ದ, ಇವೆಲ್ಲವೂ ಕೂಡ ನೆರವುಕೊಂಡಿವು. ನಮಗೆ ಯಾವುದು ಕೂಡ ತೃಪ್ತಿ ಕೊಡೋದಿಲ್ಲ. ಯಾಕಂತಂದರೆ ನಾವು ಕತ್ತಲ್ಯಾಗ ಕುಂತೀವಿ. ನಾವು ನಮ್ಮನ್ನು ನಾವು ನೋಡಿಕೊಂಡಾಗ ಮಾತ್ರ ಬೆಳಕಿನಾಗ ಬರ್ತೀವಿ. ನಮ್ಮನ್ನು ನೋಡಿಕೊಳ್ಳೋದಂದ್ರೇ, ನಮ್ಮ ಆತ್ಮವನ್ನು ಅರ್ಥೈಸಿಕೊಳ್ಳೋದಂದ್ರೇ ಜಗತ್ತೇ ಗೆದ್ದಂಗೆ, ಜಗತ್ತೇ ಅರ್ಥೈಸಿಕೊಂಡಂಗೆ ಅಂತ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಬಸವಣ್ಣನವರು ಹಮ್ಮಿಕೊಂಡಿರುವಂಥ ವಿಚಾರ ಕ್ರಾಂತಿಯಲ್ಲಿ ಎಲ್ಲ ಶರಣರು ಕೂಡ ಆತ್ಮತೃಪ್ತಿಯಿಂದ ಬದುಕ್ತಿದ್ರು. ಅವರು ಅಂಥ ಒಂದು ವೈಜ್ಞಾನಿಕವಾದಂಥ ಮೌಢ್ಯತೆಯನ್ನು ಹೋಗಲಾಡಿಸುವಂಥ ಆ ವೈಚಾರಿಕ ಕ್ರಾಂತಿಗೆ ತಮ್ಮನ್ನು ಅರ್ಪಿಸಿಕೊಂಡರು. ಅಂಥ ವೈಚಾರಿಕ ಕ್ರಾಂತಿಯಲ್ಲಿ ತೊಡಗಿಸಿಕೊಂಡ್ರು, ತಮ್ಮನ್ನು ತಾವು ಬದಲಿಸಿಕೊಂಡ್ರು, ತಮ್ಮಲ್ಲಿ ತಾವು ಬೆಳಕಾಗಿಸಿಕೊಂಡ್ರು, ತಮ್ಮನ್ನು ತಾವು ಅರ್ಥೈಸಿಕೊಂಡ್ರು, ತಮ್ಮನ್ನು ತಾವು ನೋಡಿಕೊಂಡ್ರು. ಅಂಥ ಅಮಿತಾನಂದ, ಅಂಥ ಅಪಾರವಾದ ಆನಂದದ ಸ್ಥಿತಿ ಮತ್ತೊಂದರಲ್ಲಿ ಇಲ್ಲ ಅನ್ನುವಂಥದ್ದು ಮಹಾತ್ಮರ ಹೇಳಿಕೆ. ಅದನ್ನೇ ಓಶೋ ಅವರು ಭಾಳ ಚಂದ ವಿಶ್ಲೇಷಣೆ ಮಾಡ್ತಾರೆ. ವಚನ ಸಾಹಿತ್ಯವನ್ನೇ, ಒಂದು ಪದ್ಯ ರೂಪದ ವಚನ ಸಾಹಿತ್ಯವನ್ನೇ ಅವರು ಗದ್ಯ ರೂಪದಲ್ಲಿ ತಿಳಿಸಿ ಹೇಳ್ದಂಗೆ, ವಿಶ್ಲೇಷಣೆ ಮಾಡ್ದಂಗೆ ಮಾಡ್ತಾರೆ. ಅದಕ್ಕೆ ಅಂಥ ವಚನ ಸಾಹಿತ್ಯವಾಗಲಿ, ಓಶೋ ಅವರ ಹೇಳಿಕೆಯಾಗಲಿ ನಮ್ಮನ್ನು ನಿಜವಾದ ಮಾರ್ಗದಲ್ಲಿ ಒಯ್ತದೆ ಅನ್ನುವಂಥದ್ದು ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.